ರಾಜ್ಯಾಧ್ಯಕ್ಷರ ಬದಲಾವಣೆಯ ಹೋರಾಟದ ಬಳಿಕ ಬಿಜೆಪಿ ಭಿನ್ನರ ಬಳಗ ತನ್ನ ಅಜೆಂಡವನ್ನ ಕೊಂಚ ಬದಲಾಯಿಸಿದೆ ಅಂತ ಅನಿಸ್ತಾ ಇದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಈಗ ತಮ್ಮ ಕೈತಪ್ಪತ್ತೆ ಅನ್ನೋ ಸೂಚನೆ ಸಿಗ್ತಾ ಇದ್ದಂಗೆ ತಮ್ಮ ಗೇಮ್ ಪ್ಲಾನ್ ಅನ್ನು ಬದಲಿಸಿರುವಂಥ ರೆಬೆಲ್ಸ್ ತಮ್ಮ ಉದ್ದೇಶ ಈಡೇರಿಕೆಗೆ ಹೊಸ ಬೇಡಿಕೆಯನ್ನು ಮುಂದಿಟ್ಟು ಹೋರಾಡಲು ಅಣಿಯಾಗ್ತಿದ್ದಾರೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ರಾಜ್ಯಾಧ್ಯಕ್ಷರ ಚುನಾವಣಾ ರೇಸ್ನಿಂದ ಹಿಂದಕ್ಕೆ ಸರಿದ ಭಿನ್ನರು. ಹೈಕಮಾಂಡ್ ಖಡಕ್ ವಾರ್ನಿಂಗ್ಗೆ ಶಸ್ತ್ರ ತ್ಯಾಗ ಮಾಡಿದ್ರ ರೆಬಲ್ಸ್. ಬಿಜೆಪಿ ಭಿನ್ನರ ಬಣದ ಅಜೆಂಡಾ ನಿಧಾನವಾಗಿ ಬದಲಾಗತೊಡಗಿದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ತಾವು ಅಂದುಕೊಂಡ ಲೆಕ್ಕಾಚಾರಗಳು ಎಲ್ಲ ಉಲ್ಟಾ ಅನ್ನೋ ಸುಳುವು ಸಿಕ್ತಿದ್ದಂತೆ ತಮ್ಮ ಹೋರಾಟದ ರೂಟನ್ನೇ ಬದಲಾಯಿಸಿಕೊಳ್ಳಲು ರೆಬಲ್ಸ್ ಟೀಮ್ ನಿರ್ಧರಿಸಿದೆ. ಅದರಂತೆ ರಾಜ್ಯಾಧ್ಯಕ್ಷರಿಗೆ ಸರಿಸಮನಾದ ಶಕ್ತಿ ಸಾಮರ್ಥ್ಯ ಪಡೆಯಲು ಪ್ಲಾನ್ ರೂಪಿಸಿ ಅದನ್ನ ಕಾರ್ಯರೂಪಕ್ಕೆ ತರಲು ರೆಡಿಯಾಗ್ತಿದ್ದಾರೆ ಭಿನ್ನರ ಪಡೆ. ಬಿಜೆಪಿ ಭಿನ್ನರ ಬಣ ಈಗ ಹೊಸ ಗೇಮ್ ಪ್ಲಾನ್ ಜೊತೆ ಹೋರಾಟದ ಅಖಾಡದಲ್ಲಿ ಕಾದಾಡಲು ಸಿದ್ಧವಾಗ್ತಾ ಇದೆ. ರಾಜ್ಯಾಧ್ಯಕ್ಷರು ಬದಲಾಗದಿದ್ರೆ ಏನಂತೆ, ರಾಜ್ಯ ಉಸ್ತುವಾರಿಯನ್ನೇ ಬದಲಾಯಿಸಿ ಬಿಡಿ ಅನ್ನೋ ಹೊಸ ಬೇಡಿಕೆಯನ್ನ ವರಿಷ್ಠರು ಮುಂದಿಟ್ಟು ತಮ್ಮ ಉದ್ದೇಶ ಈಡೇರಿಸಿಕೊಳ್ಳಲು ತಯಾರಿ ನಡೆಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೊನ್ನೆ ಸಭೆ ಸೇರಿದ ರೆಬಲ್ಸ್ ಟೀಮ್ ಅಧಿಕಾರ ಸಿಕ್ಕರೆ ನಾವಂದುಕೊಂಡಂತೆ ಎಲ್ಲವನ್ನ ಮಾಡಬಹುದು, ಅದಕ್ಕೆ ಬೇಕಾದ ಸ್ಟ್ರಾಟಜಿ ಮಾಡಿಕೊಳ್ಬೇಕು ಅಂತ ನಿರ್ಧರಿಸಿದೆ. ಇದರನ್ವಯ ಈಗ ಹಾಲಿ ಉಸ್ತುವಾರಿ ರಾಧಾಮೋಹನ್ ದಾಸ್ರನ್ನ ಬದಲಾಯಿಸಲು ವರಿಷ್ಠರ ಮೇಲೆ ಒತ್ತಡ ಹೇರಲು ಈ ತಂಡ ನಿರ್ಧರಿಸಿದೆ. ರಾಧಾಮೋಹನ್ ದಾಸ್ ರಾಜ್ಯಾಧ್ಯಕ್ಷರಿಗೆ ಸಪೋರ್ಟಿವ್ ಆಗಿ ನಡೆದುಕೊಳ್ತಿದ್ದಾರೆ. ಪಕ್ಷದ ಇತರರ ಸಮಸ್ಯೆಯನ್ನ ಅವರು ಆಲಿಸಲ್ಲ, ಕಿವಿಗೆ ಊದಿದ್ದನ್ನೇ ಸತ್ಯ ಅಂದ್ಕೊಂಡು ಮಾತನಾಡ್ತಾರೆ. ಇದರಿಂದ ಪಕ್ಷ ಬಲಪಡಿಸಲು ಸಾಧ್ಯವಾಗ್ತಾ ಇಲ್ಲ. ಈ ಕಾರಣದಿಂದ ಅವರನ್ನೇ ಬದಲಾಯಿಸಿ ಪಕ್ಷನಿಷ್ಠರಿಗೆ ಮನ್ನಣೆ ನೀಡುವಂತಹ ನಾಯಕತ್ವಕ್ಕೆ ಜವಾಬ್ದಾರಿಯನ್ನ ಹೊರಿಸಬೇಕು ಅನ್ನೋ ಮನವಿಯನ್ನ ವರಿಷ್ಠರ ಎದುರು ಇಡಲು ನಿರ್ಧರಿಸಿದ್ದಾರೆ. ಅತ್ತ ವರಿಷ್ಠರ ರೆಡ್ ಸಿಗ್ನಲ್, ಇತ್ತ ತಟಸ್ಥರು ಅಸಹಕಾರ. ರಾಜ್ಯಾಧ್ಯಕ್ಷರ ಹೋರಾಟದಲ್ಲಿ ಒಂಟಿಯಾದ Yatnal team. ರಾಜ್ಯಾಧ್ಯಕ್ಷರ ಸಹಮತ ಆಯ್ಕೆಗೆ ವರಿಷ್ಠರ ನಿರ್ಧಾರ ಮಾಡಿರುವುದರಿಂದ ಇಷ್ಟು ದಿನ ಆರ್ಭಟಿಸಿದ್ದ ಭಿನ್ನರು ಇದೀಗ ಫುಲ್ ಸೈಲೆಂಟ್ ಆಗಿದ್ದಾರೆ. ಇದಕ್ಕೆ ಕಾರಣ ತಾವು ಅಂದ್ಕೊಂಡಂತೆ ಯಾವುದು ಕೈಗೊಂಡಿಲ್ಲ. ಸದ್ಯ ಇದೀಗ ತಟಸ್ಥರ ಬೆಂಬಲ ಸಿಗತ್ತೆ ಅಂದ್ಕೊಂಡಿದ್ದ ರೆಬಲ್ಸ್ಗೆ ಇದೀಗ ಅವರು ಸಹ ತಟಸ್ಥರಾಗಿರೋದ್ರಿಂದ ರಾಜ್ಯಾಧ್ಯಕ್ಷರ ಹೋರಾಟದಲ್ಲಿ ಒಂಟಿಯಾಗಿದೆ ಯತ್ನಾಳ್ ಕ್ಯಾಂಪ್. ಹೀಗಾಗಿ ಸದ್ಯಕ್ಕೆ ಭಿನ್ನಮತೀಯ ನಾಯಕರು ಸೈಲೆಂಟ್ ಇರೋದು, ಹೈಕಮಾಂಡ್ ಸೂಚನೆ ಫಾಲೋ ಮಾಡೋದಷ್ಟೇ ಡ್ಯೂಟಿಯಾಗಿದೆ.
ರೆಬೆಲ್ ಟೀಮ್ನ ಈ ಸೈಲೆಂಟ್ ಹಿಂದೆ ಬೇರೆಯದ್ದೇ ಪ್ಲಾನ್ ಇದೆಯಾ ಎಂಬ ಅನುಮಾನ ಸಹ ಕಾಡ್ತಾ ಇದೆ. ಯಾಕಂದ್ರೆ ಬೇರೊಂದು ಗೇಮ್ ಪ್ಲಾನ್ ರೆಡಿ ಮಾಡ್ತಿದ್ದಾರಾ ರೆಬಲ್ ಅನ್ನೋ ಗುಸುಗುಸು ಸಹ ಕೇಳಿ ಬರ್ತಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Janardhana Hebbar, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.